ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷದ ಮೊದಲ ಸೂರ್ಯಗ್ರಹಣದ ದಿನವೇ ಉಂಟಾಗಲಿರುವ ಶನಿದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯಗ್ರಹಣ ಮತ್ತು ಶನಿ ಸಂಚಾರದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಮತ್ತು ವಿಸ್ಮಯಕಾರಿ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2025ರ ಮಟ್ಟಿಗೆ ಮಾರ್ಚ್ ತಿಂಗಳು ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ಮಾರ್ಚ್ ತಿಂಗಳಿನಲ್ಲಿಯೇ ವರ್ಷದ ಮೊದಲ ಸೂರ್ಯಗ್ರಹಣದ ಖಗೋಳ ವಿಸ್ಮಯ ಪ್ರಕ್ರಿಯೆ ಘಟಿಸುವುದರ ಜತೆಗೆ ಇದೇ ದಿನದಂದು ನ್ಯಾಯಪಾಲಕ ಮತ್ತು ಕರ್ಮದ ಸ್ವಾಮಿ ಗ್ರಹನಾಗಿರುವ ಶನಿದೇವನು ರಾಶಿ ಪರಿವರ್ತನೆ ಹೊಂದಲಿದ್ದಾನೆ. ಹೀಗಾಗಿ ಇಲ್ಲಿ ಈ ವಿಶೇಷ ವಿಸ್ಮಯಕಾರಿ ಘಟನೆಯನ್ನು ಹೆಚ್ಚು ಪ್ರಮುಖ ಪ್ರಕ್ರಿಯೆ ಎಂದು ಉಲ್ಲೇಖಿಸಲಾಗಿದೆ. ವರ್ಷ 2025ರಲ್ಲಿ ಒಟ್ಟು 4 ಗ್ರಹಣಗಳು ಘಟಿಸಲಿವೆಯಾದರೂ ಇವುಗಳಲ್ಲಿ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಉಂಟಾಗಲಿದೆ. ಈ ಗ್ರಹಣದ ದಿನದಂದು ಅನೇಕ ಸಂಯೋಗಗಳು ಕೂಡ ಘಟಿಸುವುದು ವಿಶೇಷವಾಗಿರಲಿದೆ. ವಿಶೇಷವೆಂದರೆ ಈ ದಿನದಂದು ಉಂಟಾಗಲಿರುವ ಈ ಸೂರ್ಯಗ್ರಹಣವನ್ನು ಭಾಗಶಃ ಸೂರ್ಯಗ್ರಹಣವೆಂದು ಕರೆಯಲಾಗುತ್ತಿದ್ದು, ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲವೆಂದು ಸಹ ಹೇಳಲಾಗಿದೆ. ಹೀಗಾಗಿ ವರ್ಷದ ಮೊದಲ ಭಾಗಶಃ ಸೂರ್ಯಗ್ರಹಣ ಸೂತಕ ಸಮಯವು ಭಾರತದಲ್ಲಿ ಅನ್ವಯಿಸುವುದಿಲ್ಲವೆಂದು ತಿಳಿಸಲಾಗಿದೆ. ಆದಾಗ್ಯೂ ಜ್ಯೋತಿಷ್ಯದ ಪ್ರಕಾರ ಈ ಸಂದರ್ಭದಲ್ಲಿ ಗ್ರಹಣದ ಕನಿಷ್ಠ ನಿಯಮಗಳು ಪಾಲಿಸುವುದು ಹೆಚ್ಚು ಶ್ರೇಯಸ್ಸುಕರವೆಂದು ಹೇಳಲಾಗಿದೆ. ಇನ್ನು ವರ್ಷದ ಮೊದಲ ಸೂರ್ಯಗ್ರಹಣದ ದಿನ ಅಂದರೆ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಶನಿದೇವನು ಕಳೆದ 2.5 ವರ್ಷಗಳಿಂದಲೂ ವಿರಾಜಮಾನನಾಗಿದ್ದ ತನ್ನ ಸ್ವರಾಶಿ ಕುಂಭ ರಾಶಿಯಿಂದಲೂ ನಿರ್ಗಮಿಸಲಿದ್ದಾನೆ. ಈ ದಿನದಂದು ಶನಿದೇವನು ಕುಂಭ ರಾಶಿಯಿಂದ ಹೊರಬಂದು ಗುರು ಗ್ರಹದ ಸ್ವರಾಶಿ ಮೀನರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಸೂರ್ಯಗ್ರಹಣದ ದಿನದಂದೇ ನ್ಯಾಯಪಾಲಕನಾದ ಶನಿದೇವನು ಮೀನರಾಶಿಯನ್ನ ಪ್ರವೇಶ ಮಾಡುವುದು, ಮೇಲಾಗಿ ಇಲ್ಲಿ ಈ ಮೊದಲಿನಿಂದಲೇ ಉಪಸ್ಥಿತನಾಗಿರುವ ಸೂರ್ಯದೇವನೊಂದಿಗೆ ಯುತಿಯನ್ನ ಹೊಂದುವುದು ವರ್ಷ 2025ರ ಮಟ್ಟಿಗೆ ಹೆಚ್ಚು ಪ್ರಮುಖ ಘಟನೆಯಾಗಿರಲಿದೆ. ಈಗಾಗಲೇ ಹೇಳಿರುವ ಹಾಗೆ ಸೂರ್ಯಗ್ರಹಣವು ಮೀನರಾಶಿಯಲ್ಲಿ ಘಟಿಸಲಿದ್ದು, ಇಲ್ಲಿ ಶನಿ ಮತ್ತು ಸೂರ್ಯ ಹಾಗೆ ರಾಹುವಿನ ಉಪಸ್ಥಿತಿಯೂ ಇರುವುದು ಘಾತಕ ಗ್ರಹಣ ಯೋಗವನ್ನು ಸಹ ನಿರ್ಮಾಣ ಮಾಡಲಿದೆ. ಆದಾಗ್ಯೂ ಇಲ್ಲಿ ಈ ವಿಶಿಷ್ಟ ಸಂಯೋಗ ಹಲವು ಜಾತಕದವರಿಗೆ ಶುಭ ಫಲಗಳನ್ನು ಸಹ ಕರುಣಿಸಲಿದೆ. ಇಲ್ಲಿ ಈ ವಿಸ್ಮಯಕಾರಿ ಘಟನೆಯ ಪ್ರಭಾವಗಳು ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಒಂದಿಲ್ಲೊಂದು ರೀತಿ ಕಂಡು ಬರಲಿದ್ದು, ಇದರಿಂದಾಗಿ ಈ ವಿಶಿಷ್ಟ ಸಂಯೋಗವು ಎಲ್ಲರ ಕುತೂಹಲಕ್ಕೂ ಕಾರಣವಾಗಿರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷದ ಮೊದಲ ಭಾಗಶಃ ಸೂರ್ಯಗ್ರಹಣದ ದಿನದಂದೇ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ಶನಿದೇವನ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರವಾಗಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಅಷ್ಟಮ ಮತ್ತು ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಸೂರ್ಯಗ್ರಹಣದ ದಿನದಂದೇ ರಾಶಿ ಪರಿವರ್ತನೆ ಹೊಂದುವುದರೊಂದಿಗೆ ಮೀನ ರಾಶಿಯನ್ನ ಅಂದರೆ ನಿಮ್ಮ ದಶಮ ಭಾವವನ್ನು ಪ್ರವೇಶ ಮಾಡಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಭಾಗಶಃ ಸೂರ್ಯಗ್ರಹಣವೂ ಕೂಡ ನಿಮ್ಮ ದಶಮ ಭಾವದಲ್ಲಿಯೇ ಘಟಿಸಲಿದೆ. ಹೀಗಾಗಿ ಇಲ್ಲಿ ಶನಿದೇವನ ಮಹಾಪರಿವರ್ತನೆಯು ವಿಶೇಷ ರೂಪದಲ್ಲಿ ನಿಮಗೆ ಜಮೀನು ಆಸ್ತಿಯಿಂದಾಗಿ ಲಾಭವನ್ನು ಕರುಣಿಸಬಹುದಾಗಿದೆ. ಅದರಲ್ಲೂ ಇಲ್ಲಿ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೆಚ್ಚು ಧನ ಸಂಪಾದಿಸುವ ಅವಕಾಶವನ್ನು ಕರುಣಿಸಲಿದೆ. ಜತೆ ಜತೆಗೆ ಇಲ್ಲಿ ಸಿಮೆಂಟು, ಜಲ್ಲಿಕಲ್ಲು, ಮರಳು, ಲೋಹ, ನಿಕಲ್, ಜಿಂಕ್ ಹಾಗೆ ಪೆಟ್ರೋಲಿಯಂ ವ್ಯಾಪಾರದಲ್ಲಿ ನಿಮಗೆ ವಿಶೇಷ ಲಾಭ ಗೋಚರಿಸಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಅನೇಕ ಧಾರ್ಮಿಕ ಯಾತ್ರೆಗಳ ಯೋಗವೂ ಕೂಡ ಲಭಿಸಬಹುದಾಗಿವೆ. ಜತೆಗೆ ಇಲ್ಲಿ ನಿಮಗೆ ಧರ್ಮ ಕರ್ಮದಲ್ಲಿಯೂ ವಿಶೇಷ ಆಸಕ್ತಿ ಉಂಟಾಗಲಿದೆ. ಹಾಗೆ ಇಲ್ಲಿ ಯಾವುದಾದರೂ ವಿಶೇಷ ವಿದ್ಯೆಯನ್ನ ಕಲಿಯುವ ಇಚ್ಛೆಯೂ ಕೂಡ ನಿಮ್ಮದಾಗಿರಲಿದೆ. ಹಾಗೆ ಆ ವಿದ್ಯೆಯನ್ನ ನೀವು ಯಶಸ್ವಿಯಾಗಿ ಕಲಿತುಕೊಳ್ಳಲು ಕೂಡ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಶನಿದೇವನ ಪ್ರಬಲ ಗೋಚರದಿಂದಾಗಿ ವಿಚಾರ ವಿಮರ್ಶೆ ಮಾಡುವ ನಿಮ್ಮ ಕ್ಷಮತೆಯಲ್ಲಿ ಹೆಚ್ಚಳ ಕಂಡುಬರಲಿದೆ. ಇಲ್ಲಿ ವಸ್ತುಸ್ಥಿತಿಯನ್ನ ಅರಿತುಕೊಳ್ಳುವ ಪ್ರಬಲ ಬುದ್ಧಿವಂತಿಕೆಯೂ ಕೂಡ ನಿಮ್ಮಲ್ಲಿ ವಿಕಸಿತಗೊಳ್ಳಬಹುದಾಗಿದೆ. ಹಾಗೆ ಇಲ್ಲಿ ಶನಿದೇವನ ವಿಶೇಷ ಕೃಪೆಯಿಂದಾಗಿ ಅನೇಕ ಹೊಸ ಕಾರ್ಯಗಳ ಪ್ರಾರಂಭವೂ ಕೂಡ ಉಂಟಾಗಬಹುದಾಗಿದೆ. ಇಲ್ಲಿಯವರೆಗೂ ಆಯಾವ ಕಾರ್ಯದಲ್ಲಿ ನಿಮಗೆ ಮಂದಗತಿ ಕಂಡು ಬರುತ್ತಲಿತ್ತೋ ಆ ಕಾರ್ಯದಲ್ಲಿ ಈಗ ಖಂಡಿತ ವೇಗದ ಗತಿ ಕಂಡುಬರಲಿದೆ. ಆಯಾವ ಕಾರ್ಯವನ್ನ ನೀವು ಸ್ಥಗಿತಗೊಳಿಸಲು ಹೊರಟಿದ್ದೀರೋ ಆ ಕಾರ್ಯವೇ ಈಗ ಧನಲಾಭದ ವಿಶೇಷ ಮೂಲವಾಗಿ ಕಂಡುಬರಲಿದೆ. ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ನಂತರದಲ್ಲಿ ಪರಿಸ್ಥಿತಿಯು ಸಕಾರಾತ್ಮಕ ರೀತಿಯಲ್ಲಿ ಪರಿವರ್ತನೆ ಹೊಂದುತ್ತಲಿದ್ದು, ಇಲ್ಲಿ ಎಲ್ಲ ರೀತಿಯಲ್ಲಿಯೂ ನಿಮಗೆ ಕೇವಲ ಶುಭ ಫಲಗಳೇ ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ನಿತ್ಯ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಬದಲಾವಣೆಗಳನ್ನು ಸಹ ಮಾಡಿಕೊಳ್ಳಲಿದ್ದು, ಇಲ್ಲಿ ನಿಮ್ಮ ಶರೀರದ ಮೇಲೂ ವಿಶೇಷ ಗಮನ ನೀಡಲಿದ್ದೀರಿ. ಜತೆ ಜತೆಗೆ ಈ ಅವಧಿಯಲ್ಲಿ ನೀವು ಉತ್ತಮ ಸಲಹೆಗಾರರಾಗಿಯೂ ಸಾಬೀತಾಗಲಿದ್ದೀರಿ. ಇಲ್ಲಿ ನಿಮ್ಮ ವಾಣಿಯಲ್ಲಿಯೂ ಖಂಡಿತ ಪ್ರಖರತೆ ಕಂಡುಬರಲಿದೆ. ಅಲ್ಲದೆ ಇಲ್ಲಿ ನೀವು ಬೇರೆಯವರ ನೋವಿಗೆ ಸ್ಪಂದಿಸುವ ಅಥವಾ ಇನ್ನೊಬ್ಬರ ಸಹಾಯಕ್ಕೆ ಧಾವಿಸುವ ಮನಸ್ಥಿತಿಯನ್ನು ಸಹ ಹೊಂದಿರಲಿದ್ದೀರಿ. ಇಲ್ಲಿ ಶನಿದೇವನ ಕೃಪೆಯು ಈಗ ನಿಮಗೆ ನಿಮ್ಮ ಶಾರೀರಿಕ ಕಷ್ಟಗಳಿಂದಲೂ ಮುಕ್ತಿಯನ್ನ ದೊರಕಿಸಿಕೊಡಲಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ಶರೀರದಿಂದ ಅತ್ಯಂತ ಸ್ವಸ್ಥರಾಗಿ ಕಂಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ಆರೋಗ್ಯಯುತ ಜೀವನದಿಂದಾಗಿ ನೀವು ಹೆಚ್ಚು ಸಂತಸದ ಅನುಭೂತಿಯನ್ನು ಸಹ ಹೊಂದಲಿದ್ದೀರಿ. ವಿಶೇಷವಾಗಿ ಇಲ್ಲಿಯವರೆಗೂ ಅನಾರೋಗ್ಯ ಕಾರಣಗಳಿಂದಾಗಿ ಉಂಟಾಗುತ್ತಲಿದ್ದ ಬಹುತೇಕ ಖರ್ಚುಗಳು ಕೂಡ ಖಂಡಿತ ದೂರಗೊಳ್ಳಲಿವೆ. ಇಲ್ಲಿ ಶನಿದೇವನು ಸ್ಥಾನ ಪರಿವರ್ತನೆಯ ಪ್ರಬಲ ಯೋಗವನ್ನು ಸಹ ನಿಮಗೆ ಕರುಣಿಸಲಿದ್ದಾನೆ. ವಿಶೇಷವಾಗಿ ಇಲ್ಲಿ ನೌಕರಿಯಲ್ಲಿ ವರ್ಗವಾಗಬಹುದಾದ ಯೋಗವೂ ಕೂಡ ನಿಮಗೆ ಲಭಿಸಬಹುದಾಗಿದೆ. ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೂ ಭಾಗ್ಯದ ಬಾಗಿಲು ತೆರೆದುಕೊಳ್ಳಲಿದ್ದು, ಈ ಅವಧಿಯಲ್ಲಿ ನಿಮಗೆ ಇಚ್ಛಾನುಸಾರದ ಉತ್ತಮ ನೌಕರಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಶನಿದೇವನ ವಿಶೇಷ ಕೃಪೆಯಿಂದಾಗಿ ಕರ್ಮಹೀನರೂ ಕೂಡ ಕರ್ಮಶೀಲರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ನಿಮಗೆ ಭಾಗ್ಯದ ಭರಪೂರ ಸಹಕಾರವೂ ಲಭಿಸಲಿದೆ. ಅಂದರೆ ಇಲ್ಲಿ ನಿಮ್ಮ ಭಾಗ್ಯದಲ್ಲಿ ಖಂಡಿತ ಹೊಸ ಹೊಳಪೊಂದು ಕಂಡುಬರಲಿದೆ.
ಆದರೆ ಇಲ್ಲಿ ಕರ್ಮದಿಂದ ಮಾತ್ರ ಭಾಗ್ಯ ಲಭಿಸಲಿದ್ದು, ಎಂದಿಗೂ ಕರ್ಮದ ಕುರಿತಾಗಿ ನಿರ್ಲಕ್ಷ್ಯ ಮಾಡಬಾರದು. ಒಂದೊಮ್ಮೆ ಇಲ್ಲಿ ನೀವು ಎಲ್ಲವೂ ತನ್ನಿಂದ ತಾನೇ ಆದಿತು ಎಂದು ಕುಳಿತರೆ ನಿಮಗೆ ಯಾವ ಫಲಗಳೂ ಕೂಡ ಲಭಿಸುವುದಿಲ್ಲ. ಬದಲಿಗೆ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ಪರಿಶ್ರಮ ಮಾಡುವಿರಾದರೆ ಖಂಡಿತ ಭಾಗ್ಯದ ಸಹಕಾರ ಲಭಿಸುವುದರೊಂದಿಗೆ ಉನ್ನತ ಲಾಭಗಳು ಕಂಡು ಬರಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ನಿಮಗಿಂತಲೂ ಕಿರಿಯ ಸದಸ್ಯರ ಕೆಲಸ ಕಾರ್ಯಗಳು ಕೂಡ ಸರಾಗವಾಗಿ ಸಂಪನ್ನಗೊಳ್ಳಲಿವೆ. ಆದರೆ ಇಲ್ಲಿ ನಿಮಗಿಂತಲೂ ಕಿರಿಯರೊಂದಿಗೆ ವಿಷಮತೆಯೂ ಕೂಡ ಉಂಟಾಗಬಹುದಾಗಿದ್ದು, ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ಶನಿದೇವನ ಪರಿವರ್ತನೆ ಜೊತೆಗೆ ಶನಿದೇವನ ತೃತೀಯ ದೃಷ್ಟಿಯು ನಿಮ್ಮ ಸಂತಾನ ಭಾವದ ಮೇಲೆ ನೆಟ್ಟಿರಲಿದೆ. ಹೀಗಾಗಿ ಇಲ್ಲಿ ಸಂತಾನ ಸಂಬಂಧಿಯೂ ಸಮಯ ವಿಶೇಷವಾಗಿರಲಿದೆ. ಅದೇ ರೀತಿ ಇಲ್ಲಿ ಶನಿದೇವನು ತನ್ನ ಸಪ್ತಮ ದೃಷ್ಟಿಯನ್ನ ನಿಮ್ಮ ಅಷ್ಟಮ ಭಾವದ ಮೇಲೆ ನೀಡಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮೆಲ್ಲ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಸಹ ದೂರಗೊಳಿಸಲಿದ್ದಾನೆ. ಇಲ್ಲಿಯವರೆಗೂ ನಿಮ್ಮ ಸಂಗಾತಿಯ ಮನೆಯವರೊಂದಿಗೆ ನಡೆದುಕೊಂಡು ಬರುತ್ತಲಿದ್ದ ಜಗಳ ಕದನಗಳನ್ನು ಸಹ ಶನಿದೇವನು ಶಮನಗೊಳಿಸಲಿದ್ದಾನೆ. ಹಾಗೆ ಇಲ್ಲಿ ಶನಿದೇವನು ಎಲ್ಲ ರೀತಿಯ ಖರ್ಚುಗಳನ್ನು ಸಹ ನಿಯಂತ್ರಣ ಮಾಡಲಿದ್ದು, 10 ಪಟ್ಟು ಹೆಚ್ಚು ಉಳಿತಾಯ ಮಾಡುವಂತೆ ಕೃಪೆ ತೋರಲಿದ್ದಾನೆ. ಜತೆ ಜತೆಗೆ ಇಲ್ಲಿ ಶನಿದೇವನ ದಶಮ ದೃಷ್ಟಿಯು ನಿಮ್ಮ ಏಕಾದಶ ಭಾವದ ಮೇಲೆ ನೆಟ್ಟಿರಲಿದ್ದು, ಹೀಗಾಗಿ ನಿಮ್ಮ ವೈಚಾರಿಕ ಕ್ಷಮತೆಯನ್ನು ಸಹ ಹೆಚ್ಚಿಸಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿತ ಏನೇ ಹೂಡಿಕೆ ಮಾಡಿದ್ದರೂ ಅದು ವ್ಯರ್ಥವಾಗಿ ಹೋಗದೆ ಈಗ ಅದರ ಲಾಭ ದ್ವಿಗುಣ ರೂಪದಲ್ಲಿ ನಿಮಗೆ ಲಭಿಸಲು ಪ್ರಾರಂಭವಾಗಲಿದೆ. ಇದರ ಜೊತೆಗೆ ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೆ ಸಮಯ ವಿಶೇಷವಾಗಿ ರೂಪುಗೊಳ್ಳಲಿದೆ. ಅದರಲ್ಲೂ ಇಲ್ಲಿ ಯಾರು ನೌಕರಿಯ ಕ್ಷೇತ್ರದಲ್ಲಿ ಪದೇ ಪದೇ ಅಪಮಾನಕ್ಕೆ ಈಡಾಗುತ್ತಲಿದ್ದರೂ ಅವರಿಗೆ ಇಲ್ಲಿ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಂದ ನಿಮ್ಮನ್ನ ಇತರರು ಅರಿತುಕೊಳ್ಳುವಂತೆ ಕಂಡು ಬರಲಿದ್ದಾರೆ. ನಿಮ್ಮ ಉದ್ದೇಶವನ್ನ ನೀವು ಕೂಡ ಇತರರ ಮುಂದೆ ಸ್ಪಷ್ಟವಾಗಿ ಇಡಲು ಸಾಧ್ಯವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶನಿದೇವನ ವಿಶೇಷ ಗೋಚರ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನೇ ಪ್ರದಾನ ಮಾಡಲಿದ್ದು, ಇಲ್ಲಿ ಸಮಯಕ್ಕನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಾವಧಿಯಲ್ಲಿ ನೀವು ಸೂರ್ಯದೇವನಿಗೆ ತಾಮ್ರದ ಲೋಟದಿಂದ ಜಲವನ್ನು ಸಮರ್ಪಿಸುವುದು, ಶನಿ ಮಂದಿರದಲ್ಲಿ ಎಳ್ಳೆಣ್ಣೆ ದೀಪ ಬೆಳಗಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳ ನಕಾರಾತ್ಮಕತೆ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ವರ್ಷ 2025ರ ಮೊದಲ ಸೂರ್ಯಗ್ರಹಣದ ದಿನದಂದು ಉಂಟಾಗಲಿರುವ ಶನಿದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.